ದಯಮಾಡಿ ಗನ್ಮ್ಯಾನ್ಗಳೆಲ್ಲ ಅಲ್ಲೇ ನಿಂತ್ಕೊಳ್ಬೇಕು ಪ್ಲೀಸ್. ದಯಮಾಡಿ ಎಲ್ಲ ನಿಂತ್ಕೊಳ್ಬೇಕಲ್ಲಿ. ಯಾರು ಪದಾಧಿಕಾರಿಗಳು ಯಾರು ಕೂಡ ಮೇಲೆ ಬರಬಾರ್ದು. ಇದೊಂದು ಶಿಸ್ತಿನ ಕಾರ್ಯಕ್ರಮ.
ಏನ ರೇಷನ್ ಕಾರ್ಡ್ ಅಲ್ಲ,
ಅದನ್ನೇ ಆನ್ ಮಾಡಿ ಇಟ್ಬಿಡ ಅಲ್ಲೇ.
ಅದು ಅದು ಹೇಳ್ತೀನಿ. ಫುಡ್ಡು ಫುಡ್ ಡಿಪಾರ್ಟ್ಮೆಂಟ್ನವ್ರಿಗೆ ರಾಯಲಸೀಮೆ ಹ್ಞೂ ನಡಿ. ಆ ಹ್ಮ್
Ramachandra Ramachandra H Nayak token number ಹದಿಮೂರು.
ಜರಡಿ ಮನೆಗಳ ರಕ್ಷಣೆ ಮಾಡಬೇಕು.
ಇಲಿಯಾಸ್ ದಳಿಗೆರೆ ಇಲಿಯಾಸ್ ಟೋಕನ್ ನಂಬರ್ ಹದಿನಾಲ್ಕು.
ಕುಸ್ತಿ ಮಾಡೋ ಪೈಲ್ವಾನರಾಗಿದ್ರ ನೀವು? ಮುಗಿದ ಮೇಲೆ ಮಾಡಿದ್ರ? ನಿಮ್ ತಂದೆ
ಇಲಿಯಾಸ್ ಇಲ್ವಾ? ಸದ್ದಾಂ ಹುಸೇನ್ ಸದ್ದಾಂ ಹುಸೇನ್ ಟೋಕನ್ ನಂಬರ್ ಹದಿನೈದು.
ರುದ್ರ ಅವ್ರ ಮೂಗಿನ ಮೇಲೆ ಕುಸ್ತಿ ಮಾಡಿದ್ರು. ಅಲ್ಲಿ ಅಧ್ಯಕ್ಷರಾಗಿ ನೇಮಕ ಮಾಡೋದು. ಈಗ ಒಂದ್ ನಿಮಿಷ ಹೇಳ್ಬಿಡ್ತೀನಿ, ಯಾಕಂದ್ರೆ ಇನ್ನೊಂದ್ಸಾರಿ ಬಂದಾಗ ತೊಂದರೆ ಆಗ್ಬಾರ್ದು. ಈಗಾಗಲೇ ಕೆಲವು ನಿಗಮ ಮಂಡಳಿ ಅಧ್ಯಕ್ಷರುಗಳನ್ನ ಬಹುತೇಕವಾಗಿ ನೈಂಟಿ ಪರ್ಸೆಂಟ್ ಮಾಡ್ಬಿಟ್ಟಿದೀವಿ, ಮುಗ್ದೋಗ್ಬಿಟ್ಟಿದ್ದಾವೆ. ಇನ್ನು ಉಳಿದಿರ್ತಕ್ಕಂಥ ನಿಗಮ ಮಂಡಳಿ ಅಧ್ಯಕ್ಷರುಗಳನ್ನ ನಾನು ಅಧ್ಯಕ್ಷರು ಕೂತ್ಕೊಂಡು ಮಾಡ್ತೀವಿ. ಅದು ಇನ್ನೊಂದು.
ಈಗ ಮುಖ್ಯಮಂತ್ರಿಯಾಗಿ ನಾನೇ ಬರ್ತೇನೆ, ಖುದ್ದಾಗಿ ನಿಮ್ಮ ಜೊತೆ ಸಂವಾದ ಮಾಡ್ತೇನೆ, ನಿಮ್ಮ ಕಷ್ಟ ಸುಖಗಳಲ್ಲಿ ಭಾಗಿಯಾಗ್ತೇನೆ ಅನ್ನತಕ್ಕಂಥ ಮಾತನ್ನ ಹೇಳಿದರು. ತಮಗೆಲ್ಲರಿಗೂ ಕೂಡ ಟೋಕನ್ ಅನ್ನು ನಾವು ನೀಡಿದ್ದೀವಿ. ಟೋಕನ್ ನಂಬರ್ ಕರೆದಂತ ಸಂದರ್ಭದಲ್ಲಿ ತಾವು ಮೇಲೆ ಬಂದು ಒಬ್ಬೊಬ್ಬರಿಗೆ ಮೂವತ್ತು ಸೆಕೆಂಡ್ ಕಾಲಾವಕಾಶವನ್ನು ಮಾಡಿಕೊಳ್ತೇನೆ. ಅದೇ ರೀತಿಯಾಗಿ ಪ್ರಚಾರ ಸಮಿತಿಯ ಅಧ್ಯಕ್ಷರು
ಈಗ ಮೊದಲು ಅಂಗವಿಕಲರ ಹತ್ರ ಅವರ ಮನವಿಯನ್ನು ಸ್ವೀಕಾರ ಮಾಡೋದು, ಅವರ ಅಹವಾಲನ್ನು ಕೇಳ್ತಕ್ಕಂಥದ್ದು ಮಾಡ್ತೀವಿ. ಆಮೇಲೆ ಬೇರೆಯವರೆಲ್ಲರೂ ಕೂಡ ನಿಮ್ಮ ಅಹವಾಲನ್ನ ಕೊಡಬೇಕಾದ್ರೆ ನಮ್ಮ ಕಾರ್ಯ ನಮ್ಮ ಪಕ್ಷದ ಪದಾಧಿಕಾರಿಗಳು ನಿಮ್ಮ ಹತ್ರ ಬರ್ತಾರೆ, ಅರ್ಜಿಗಳನ್ನು ಸ್ವೀಕಾರ ಮಾಡ್ತಾರೆ. ಅವರು ಬಹಳ ಇಂಪಾರ್ಟೆಂಟ್ ಆಗಿದ್ರೆ ಮಾತ್ರ ಕರೀಬೇಕು. ಟ್ರಾನ್ಸ್ಫರ್ಗಳಿಗೆಲ್ಲ ಬರಬಾರದು. ಬೇರೆ ಏನಾದ್ರು ವಿಚಾರಗಳಿದ್ರೆ ಬಂದು ಹೇಳ್ಬೇಕು. ಟ್ರಾನ್ಸ್ಫರ್ ಅರ್ಜಿಗಳನ್ನು ಕೊಡಬಹುದು, ಹಾ ಹಾ ಹೇಳ್ಬೇಕು, ಅದನ್ನ ಮಾಡಬೇಕು. ಈಗ ಅಂಗವಿಕಲರ ಹತ್ರ ಅರ್ಜಿಗಳನ್ನ ಸ್ವೀಕಾರ ಮಾಡ್ತೀನಿ, ಮತ್ತೆ ಅಹವಾಲುಗಳನ್ನ ಕೇಳ್ತೀನಿ.
ಹಾಸನ ಹಿರೇಕಡ್ಲೂರು ದುದ್ದ ಹೋಬಳಿ. ಅಲ್ಲಿ ನಾನು ಹದಿನೈದು ವರ್ಷದಿಂದ ಬೂತ್ ಏಜೆಂಟಾಗಿ ಕೆಲಸ ಮಾಡ್ತೀನಿ ಸರ್. ನಾನು ಅಲ್ಲಿ Congress ಇರಲಿಲ್ಲ ಸರ್. ನಾನು ಇವತ್ತು ಮುನ್ನೂರ ಅರವತ್ತು ಓಟ್ ಹಾಕ್ತೀನಿ ಸರ್. ನಾನು ದಯವಿಟ್ಟು ಹಾಂ ನನಗೆ ಸರ್, ನಾನೊಂದು ಅಂಗಡಿ ಮಾಡಿ ನನ್ನ ಜೀವನಕ್ಕೋಸ್ಕರ ಅಂಗಡಿ ಮಾಡ್ಕೋಬೇಕು ಅಂತಿದ್ದೀನಿ ಊರಲ್ಲಿ.
ಏ ಅಪ್ಪಿ, ಲೇ ಬಾರ ಹಿಂದೆ, ಏನೋ ನೀನು?
ದಯವಿಟ್ಟು ಸಹಾಯ ಮಾಡಬೇಕು.
ನಮ್ಮದು ಬೀದಿ ಬದಿ ವ್ಯಾಪಾರಿಗಳ ವಿಭಾಗದಿಂದ ಬಂದಿರೋದು ಸರ್. ನಾನು ಬೀದಿ ಬದಿ ವ್ಯಾಪಾರಿಗಳ ವಿಭಾಗದಿಂದ. ಬೀದಿ ಬದಿ ವ್ಯಾಪಾರಿಗಳಿಂದ ಬಂದಿರೋದು ಸರ್ ನಾನು. ಬೀದಿ ಬದಿ ವ್ಯಾಪಾರಿ ತುಂಬ ಅನ್ಯಾಯ ಆಗಿದೆ. ಕೆಲವರಿಗೆ ಅಂಗಡಿ ಇಲ್ಲ, ಕೆಲವರಿಗೆ ಅಂಗಡಿ ಇರೋದನ್ನು ತೆಗೀರಿ ಅಂತ ನಗರಸಭೆ ಕಮಿಷನರ್ ಸಾಹೇಬರಲ್ಲಿ ಹೇಳಿದ್ದಾರೆ.
ಏ ಅಪ್ಪಿ ಕೂತ್ಕೊಳ್ಳ ಕೂತ್ಕೊಳ್ಳ, ಏನ್ ಹಂಗೆ ಎದ್ದು ನಿಲ್ಲಿಸ್ತೀರಾ ಅಡ್ಡ ನಿಂತ್ಕೊಂಡದು?
ದಯವಿಟ್ಟು ಅದರವಾಗಿ ದಯವಿಟ್ಟು ಒಂದು ಮನವಿ, ಒಂದು ಎಲ್ಲರಿಗೂ ಒಂದು ನ್ಯಾಯ ದೊರಕಿಸಿಕೊಡ್ಬೇಕು.
ಸರ್, ನಾನು K P C C S C cell state ನಲವತ್ತು ವರ್ಷ ಪಾರ್ಟಿ ಕೆಲಸ ಮಾಡ್ತಾ ಇದ್ದೀನಿ. ದಾವಣಗೆರೆ ತಾಲೂಕು ಮಾಯಕೊಂಡ ಮಾಯಕೊಂಡ ಕ್ಷೇತ್ರ
ದಾವಣಗೆರೆ ಬಿಡು, ಬೇಡ, ಹೇಳಿ.
ಸರ್. ಮಾಯಕೊಂಡ ದೇವಸ್ಥಾನದ ನಲವತ್ತು ವರ್ಷ ಪಾರ್ಟಿ ಕೆಲಸ ಮಾಡ್ತೀನಿ. ನನಗೆ ಯಾವುದೋ ನಿಗಮ ಮಂಡಳಿಗಳು.
ಉಪಾರ ನಿಗಮದ ಅಧ್ಯಕ್ಷ ಆಗ್ಬೇಕಂತ
ಆ, ನ- ನಮಸ್ತೆ ಸರ್. ಹಾಂ ಸರ್, ನಾನು ಕುಶ್ ಹಾಂ ಸರ್, ನಾನು ಕುಷ್ಟಗಿ ವಿಧಾನಸಭಾ ಕ್ಷೇತ್ರದಿಂದ ಸುಮಾರು ಅಮರೇಗೌಡರು ಬಯ್ಯಾಪುರ್ ಜೊತೆ ಮತ್ತು ಹಸನ್ ಸಾಬ್ ದೋಟಿಯಾಳ್ ಅವ್ರ ಜೊತೆ ಆ, ನಾನು ಚಿಕ್ಕವನಿರ್ಬೇಕಾದ್ರೂ ಕೆಲಸ ಮಾಡಿದ್ದೀನಿ.
ಆಮೇಲೆ ಮಾತಾಡ
ಸೊ ನನಗೆ ಆ, ನಾನು ನಿಗಮದ ನಮ್ಮ ಉಪ ನಿಗಮದ ಯಾವ್ದಾದ್ರು ಒಂದು ರಾಜಕೀಯದ, ಹಾ ಖಂಡಿತ ಸರ್, ನಾನು ಸೊ ನಿಮ್ಮ Congress ಪರವಾಗಿ ನಾನು ಕೆಲಸ ಮಾಡ್ತೀನಿ ಸರ್.
ಸಮಸ್ಯೆ ಹೇಳಿ. ಉಪಾರ ನಿಗಮದ ಅಧ್ಯಕ್ಷರನ್ನಾಗಿ ಸದಸ್ಯನಾದ್ರೂ ಪರವಾಗಿಲ್ಲ.
ಸರ್, ನಾನು ಮಧು ಅಂತ ಸರ್, ಮಧು ಅಂತ. ನಾನು ಬೀದಿ ಬದಿ ವ್ಯಾಪಾರಿ ಅಧ್ಯಕ್ಷ. ನನಗೆ ತುಂಬ ಕಷ್ಟ ಇದೆ, ಅದಕ್ಕೆ ನಾನು ಎಲ್ಲನೂ ಲೆಟ್ರ್ ಕೊಟ್ಟಿದ್ದೀನಿ. ನನಗೆ ಆಗಬೇಕು ಸರ್, ನಾನು ಕೊಟ್ಟಿದ್ದು.
ನಮಸ್ಕಾರ.
ಸರ್ ಸರ್ ನಾವು ಬಸವನಗುಡಿ ಕ್ಷೇತ್ರದಿಂದ ಬಂದಿದ್ದೀವಿ. ಇಪ್ಪತ್ತು ವರ್ಷದಿಂದ ಒ ಬಿ ಸಿಲಿ ಕೆಲಸ ಮಾಡ್ತಾ ಇದ್ದೀವಿ. ನಮಗೆ ಕಾಲು ಆಪರೇಷನ್ ಆಗಿದೆ. ಮೂರು ಚಕ್ರದ ವಾಹನ ಮತ್ತು ಯಾವುದೋ ನಿಗಮ ಸಹಾಯ.
ಏ ಬೇಡ ಬೇಡ,
ನಮಗೆ ತುಂಬ ತೊಂದರೆ ಇದೆ, ಏನಾದರೂ ಒಂದು ಆಧಾರ ಮಾಡಿಕೊಡಿ.
ಓಡಾಡಿ ರಾತ್ರಿ ಹಗಲು ಎಲ್ಲ ಕೆಲಸ ಮಾಡಿಸಿದ್ದೀನಿ ಸ್ವಾಮಿ. ನಾನು ಇಡೀ ಕಾರ್ಯಕರ್ತರನ್ನೆಲ್ಲ ಟೀಮ್ ಕಟ್ಟಿ ನಾನು ಮಾಡಿದ್ದೀನಿ ಸ್ವಾಮಿ. ನನಗೋಸ್ಕರ ಬಂದಿಲ್ಲ ಸ್ವಾಮಿ, ಜನರಿಗೋಸ್ಕರ. ನಮ್ಮ ಒಂದು ವೆಂಡಿಂಗ್ ಝೋನು ಮತ್ತೆ ನಮ್ಮ ಸಮೃದ್ಧಿ ಯೋಜನೆಯಲ್ಲಿ ಎಲ್ಲ ಜಾತಿಗೆ ಹತ್ತತ್ತು ಸಾವಿರ ಕೊಡ್ತಾ ಇದ್ರು, ಅದು ನಿಲ್ಲಿಸ್ಬಿಟ್ಟಿದ್ದಾರೆ ಸ್ವಾಮಿ. ಎಲ್ಲ ಜಾತಿ ಕೊಡಬೇಕು. ಹಾಗೂ ಕೂಡ ನಮ್ಮ ನಿವೇಶನಗಳು ಆರು ಜಿಲ್ಲೆ ಆರು ತಾಲೂಕುಗಳಲ್ಲೂ ಒಂದು ಕೂಡ ಬೀದಿ ಬದಿ ವ್ಯಾಪಾರಸ್ಥರ ಜಿಲ್ಲಾಧ್ಯಕ್ಷನಾಗಿದ್ದೀನಿ. ನಮ್ಮ ಪ್ರದೀಪ್ ಈಶ್ವರ್ ಅವರಿಗೆ ರಾತ್ರಿ ಹಗಲು ಕೆಲಸ ಕೆಲಸ ಮಾಡಿದೀವಿ. ನೀವು ನಿಮ್ಮ ಪಕ್ಕದಲ್ಲೇ ನಿಂತಿದ್ದೀನಿ. ನೀವು ಬಂದಾಗ ನಾನು ನಾನು ಕಾಲು ಮುಗಿದಿದ್ದೀನಿ, ದಯವಿಟ್ಟು ಚಿಕ್ಕ ಕ್ಯಾನ್ವಾಸ್ ಬಂದಿದ್ರಲ್ಲ ಸ್ವಾಮಿ, ನಾನು ಪಕ್ಕದಲ್ಲೇ ನಿಂತಿದ್ದೀನಿ ಸ್ವಾಮಿ.
Very good. ಈಗ ನೀನು ಪಾರ್ಟಿನಲ್ಲಿ ಕೆಲಸ ಮಾಡಿದ್ಯಾ, ನಿನಗೆ ಪಾರ್ಟಿಯಿಂದ ಏನ್ ಸಹಾಯ ಮಾಡಕ್ಕಾಗ್ತದೆ ಅದನ್ನ ನೋಡೋಣ. ಇಲ್ಲಿ ಏನ್ ಬರ್ದಿದ್ಯಾ ಅಂತ ನೋಡ್ತೀನಿ ನಾನು.
ಸರ್, ನಾನು ಕೊಟ್ಟಿದ್ದೀವಿ. ನಾವು ಶ್ರೀಘಟ್ಟ ಕೆ ಪಿ ಸಿ ಸಿ ಅವರಲ್ಲಿ ಜಾಯ್ನ್ ಆಗಿದ್ದೀವಿ. ನಮಗೆ ಒಂದು ನನ್ನ ಬೀದಿ ಬದಿ ವ್ಯಾಪಾರ, ನಾವು ನಮಗೆ ವೆಂಡಿಂಗ್ ಝೋನ್, ಬೀದಿ ವ್ಯಾಪಾರಕ್ಕೆ ವೆಂಡಿಂಗ್ ಝೋನ್ ಮಾಡಿಕೊಡ್ಬೇಕು. ಶ್ರೀಘಟ್ಟ ಶ್ರೀಘಟ್ಟಿಂದ ಚಿಕ್ಕಬಳ್ಳಾಪುರ ಭಾಳ ಅನುಕೂಲ ಸರ್ ಮಾಡಿಕೊಡ್ಬೇಕು.
ಫಿಸಿಕಲ್ ಹ್ಯಾಂಡಿಕ್ಯಾಪು, ಸೋಷಿಯಲ್ ವರ್ಕರು, ಅದು ಸೈಬರ್ ಓಪನ್ ಮಾಡಬೇಕಂತ ಬಿ ಡಿ ಎ ಕಾಂಪ್ಲೆಕ್ಸ್ನಲ್ಲಿ
ಬಿ ಡಿ ಎ ಕಾಂಪ್ಲೆಕ್ಸ್ನಲ್ಲಿ ಅಂಗಡಿ ಕೇಳ್ತಾ ಇದೆಯಾ?
ಹೌದು.
ಎಂ ಎ
ಸರ್ ನಾನು ಸರ್ ನಾನು ಕೆ ಪಿ ಎಸ್ ಸಿಯಲ್ಲಿ ಅರ್ಜಿ ಹಾಕಿದ್ದೆ, ಅದು ಲೀಸ್ಟಲ್ಲಿ ಹೆಸರು ಬಂದಿಲ್ಲ ನನಗೆ. ಫೈನಲ್ ಲಿಸ್ಟಲ್ಲಿ.
ಎಂ ಎ ಓದಿದ್ಯಾ?
ಹಾಂ ಸರ್, ಎಮ್ ಎ ಕಂಪ್ಲೀಟ್ ಆಗಿದೆ.
ಕಂಪ್ಲೀಟ್ ಆಯ್ತಾ?
ಆಯಿತು ಸರ್. ಪೊಲಿಟಿಕಲ್ ಸೈನ್ಸಲ್ಲಿ ಎಮ್ ಎ ಓದಿದ್ದೀನಿ.
ಪೊಲಿಟಿಕಲ್ ಸೈನ್ಸ್ ನಲ್ಲಿ ನೋಡೋಣ. ಈಗ ನೀನು ಕೆಲ್ಸಕ್ಕೆ ಹೋಗ್ಬೇಕು ಅಂತ ಇದೆಯಲ್ಲ, ಕಣ್ ಕಾಣಲ್ಲ ನಿನ್ಗೆಲ್ಲ, ಎರಡೂ ಕಣ್ ಕಾಣಲ್ಲ, ಪಾಠ ಮಾಡಕ್ಕಾಗತ್ತಾ?
ಮಾಡ್ತೀನಿ ಸರ್, ಮಾಡ್ತೀನಿ.
ಆ ನೋಡೋಣ, ಅದು ನಾನು
ನಮಸ್ತೆ ಸರ್. ಫಸ್ಟ್ ಆಫ್ ಆಲ್ ನಾನು ನಿಮಗೆ ತುಂಬ thanks ಹೇಳ್ತೀನಿ. Two thousand twelve Siddaramaiah sir ನನಗೆ ಮತ್ತು ನನ್ನ ಟೀಮ್ ಅವ್ರಿಗೆ ಸ್ಪೈನಲ್ ಕಾರ್ಡ್ ಸರ್ಜರಿಗೋಸ್ಕರ ಟೂ ಟು ಲ್ಯಾಕ್ ಸ್ಯಾಂಕ್ಷನ್ ಮಾಡಿದರು. ಆವಾಗ ನಾನು ಮಿರ್ಜಾ ಸರ್ ರೆಕಮೆಂಡೇಶನ್ ಜೊತೆ ಸಿ ಎಂ ಸರ್ ಮನೆಗೆ ಹೋಗಿ ಫಂಡನ್ನು ಸ್ಯಾಂಕ್ಷನ್ ಮಾಡಿದಾಗ ಸರ್ ಹೇಳಿದರು, ನೀನು ಚೆನ್ನಾಗಾಗಿ ನನ್ನ ಹತ್ರ ಮತ್ತೆ ಬರಬೇಕು. ನಾನು ಅದಕ್ಕೋಸ್ಕರ ಮತ್ತೆ Congress ಲ್ಲಿ ಮಂಜುನಾಥ್ ಸರ್ ನನಗೆ ಒಂದು ಪೋಸ್ಟಿಂಗಲ್ಲಿ ಪೋಸ್ಟಿಂಗ್ ಕೊಟ್ಟಿದ್ದಾರೆ. ಅದ್ರ ಮುಖಾಂತರ my sister Medicare ಅಂತ ಒಂದು ಹಾಸ್ಪಿಟಲ್ ಓಪನ್ ಮಾಡಿದ್ದೀನಿ ಸರ್.
ಏನಂದರೆ ನಮಗೆ ಒಂದು ಆ್ಯಂಬುಲೆನ್ಸ್ ಫೆಸಿಲಿಟಿ ಬೇಕಾಗಿದೆ. ನಂದು ಫೌನ್ ಫಾತಿಮಾ ಫೌಂಡೇಶನ್ ಅಂತ ಇದೆ. ಅದರಲ್ಲಿ ತಾವು ಬಂದು ಟೈಲರಿಂಗ್ ಮೆಷಿನ್ಸ್ ಪ್ಲಸ್ ನನಗೆ ತುಂಬ.
Yes, I remember. ಏನು?